ಹೆಗಡೆನಗರದಲ್ಲಿ ವಿವಿಧ ಬಗೆಯ ಹೋಳಿಗೆ ಮಳಿಗೆಗೆ ಚಾಲನೆ. ಹೆಗಡೆ ನಗರ ಸೇರಿದಂತೆ ಥಣಿಸಂದ್ರ ಭಾಗದ ಹೋಳಿಗೆ ಸವಿಯುವ ಪ್ರಿಯರಿಗೆ ಸಿಹಿ ಸುದ್ದಿ. ಹೆಗಡೆ ನಗರದ ಮುಖ್ಯ ರಸ್ತೆಯಲ್ಲಿ ತರಹೇವಾರಿ ಹೋಳಿಗೆ ಮನೆ ಕುರುಕ್ ತಿಂಡಿಯ ಮಳಿಗೆಗೆ ಅದ್ದೂರಿ ಚಾಲನೆ ನೀಡಲಾಗಿದೆ. ಕುಂದಾಪುರ ಮೂಲದ ಪ್ರಕಾಶ್ ಶೆಟ್ಟಿ, ಸೊರಬದ ಕುಳುವಳ್ಳಿಯ ಸತೀಶ್ ಈ ಭಾಗದಲ್ಲಿ ನೂತನವಾಗಿ ಆರಂಭಿಸಿರುವ ಹೋಳಿಗೆ ಮನೆ ನೂತನ ಅಂಗಡಿಗೆ ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂದ, ಕಲರ್ಸ್ ವಾಹಿನಿಯ ನಿರೂಪಕ ನಿರಂಜನ್ ದೇಶಪಾಂಡೆ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪತ್ ಕೃಷ್ಣೇಗೌಡ ಪತ್ನಿ ಮೀನಾಕ್ಷಿ ಬೈರೇಗೌಡ ಟೇಪ್ ಕತ್ತರಿಸಿ ಉದ್ಘಾಟಿಸಿದರು. ಡ್ರೈ ಫ್ರೂಟ್ಸ್ ಹೋಳಿಗೆ, ಬಾದಾಮಿ ಚಾಕ್ಲೇಟ್, ಫಿಫ್ಟಿ ಫಿಫ್ಟಿ ಹೋಳಿಗೆ, ಕೋವಾ ಹೋಳಿಗೆ, ಗುಲ್ಕನ್, ಶೇಂಗಾ, ಪೈನಾಪಲ್, ಕ್ಯಾರೆಟ್, ಖರ್ಜೂರ, ಒಣ ಕೊಬ್ಬರಿ, ಕಾಯಿ, ಬೇಳೆ, ಬಿಳಿಖಾರ, ಕಡಲೆಬೇಳೆ, ಮ್ಯಾಂಗೋ, ಹಲಸಿನ ಹಣ್ಣು, ಪೇಣಿ, ಚಿರೋಟಿ ಹೋಳಿಗೆ ಸೇರಿ ಸೇರಿದಂತೆ ಉತ್ತರ ಕರ್ನಾಟಕದ ಕುರಿಕುರಿ ತಿಂಡಿ, ಜೋಳದ ರೊಟ್ಟಿ, ವಿವಿಧ ಬಗೆಯ ತಿನಿಸುಗಳು ದೊರೆಯಲಿವೆ. ಈಗಾಗಲೇ ಬೆಂಗಳೂರಿನಲ್ಲಿ ಎಂಟು ಮಳಿಗೆಗಳನ್ನು ತೆರೆಯಲಾಗಿದ್ದು, ಒಂಬತ್ತನೇ ಮಳಿಗೆ ಇದಾಗಿದೆ ಎಂದು ಮಳಿಗೆಯ ಮುಖ್ಯಸ್ಥ ಪ್ರಕಾಶ್ ಶೆಟ್ಟಿ ತಿಳಿಸಿದರು.
ಇದು ಇದ್ರದ್ದು ಬೇಗ ಹಾಕ್ಬಿಟ್ರೆ ಎರಡು.
ಆಚೆಗೆ ಬಿರಿಯಾನಿ ಜಾಗದಲ್ಲಿ ಹೋಳಿಗೆ ಇಟ್ಟಿರಲ್ಲ. ಫಸ್ಟ್ ಆಫ್ ಆಲ್ ಈ ಸಾಹಸಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಇವ್ರಿಗೆ. ಅಂಡ್ ಬೇಕು, ಇಂಥ ಜಾಗಗಳು ಬೇಕು. ಯಾಕಂದ್ರೆ ಇವತ್ತು ಮೂರ್ ಸಾವಿರ ಜನಕ್ಕೆ ಉಚಿತವಾಗಿ ಹೋಳಿಗೆ ಹಂಚ್ಯಾರಂತೆ. ಸೊ ಎಲ್ಲರೂ ಅನ್ನ ಹಂಚೋದು ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ. ಅದರಲ್ಲೂ ಸಿಹಿ ಹಂಚೋದು ಮೂರ್ ಸಾವಿರ ಜನಕ್ಕೆ ಅಂದ್ರೆ ಬಹಳ ಒಳ್ಳೇದು. ಅದು ಈಗ ಇನ್ನೇನು ಎರಡ್ ಸಾವಿರದ ಇಪ್ಪತ್ತಾರು ಬರ್ತದೆ, ಎಲ್ಲ ಕೂಡಿದ್ರೆ ನಾಲ್ಕು ಬರುತ್ತೆ. ಅದೊಂಥರ ರಾಹು, ಇದು ರಾಹು ಇದಕ್ಕೆ ಎಲ್ಲ ಸ್ವೀಟ್ ಹಂಚಿ ಅಂತ ಹೇಳ್ತಾರೆ. ಸೊ ಅದರಿಂದನೇ ಒಂದು ಒಳ್ಳೆ ಶುಭ ಸಂಕೇತ ನಿಮ್ಗೆ. ಸೊ ಖುಷಿ ಆಗುತ್ತೆ. ಅಂಡ್ ಈಗಷ್ಟೇ ನಾನು ಬಾದಾಮಿ, ಕೋವಾ, ಇನ್ನೊಂದು ಯಾವುದೋ ಸ್ಪೆಷಲ್ ಏನೇನೋ ಎಲ್ಲ ಕೊಟ್ಟರು. ಎಲ್ಲದಕ್ಕಿಂತ ನನಗೆ ಇದು ಬಾದಾಮಿ ಆ, ಹೋಳಿಗೆ ತುಂಬಾ ಇಷ್ಟ ಆಯಿತು. ಸೊ ಒಂಬತ್ತು ಬ್ರಾಂಚ್ಗಳಿದೆ ಅಂತ ಹೇಳುದು ಈಗಾಗಲೇ ಬೆಂಗಳೂರು ತುಂಬ. ಸೊ ಎಲ್ಲಿ ಹೋದ್ರು ಈ ವಿಡಿಯೋ ಯಾರು ನೋಡ್ತಾ ಇರೋ, ಬಾದಾಮಿ ಹೋಳಿಗೆ ಮಾತ್ರ ಖಂಡಿತ ಟ್ರೈ ಮಾಡಿ. ಅಂಡ್ ಒಬ್ಬ ಮನುಷ್ಯನ್ಗೆ ಚಟಕ್ಕೆ ಏನೇನ್ ಬೇಕು ಎಲ್ಲ ಇಟ್ಟಿಯಾರ ಇಲ್ಲಿ. ಅಂದ್ರೆ ಬಾಯಿಗೆ ಸುಮ್ಮನೆ ಏನೋ ಹಾಕೋತಾ ಇರ್ಬೇಕಲ್ಲ, ಕುರುಕ್ಲು ಪರಕ್ಲು ಅವ್ರ ಹೆಸರೇ ಇದೆ ಮನೆ ಒಳಗೆ ಕುರುಕ್ಲು ತಿಂಡಿ ಅಂತ. ಹೋಳಿಗೆ ಮನೆ, ಕರೆಕ್ಟ್, ಹೋಳಿಗೆ ಮನೆ, ಕುರುಕ್ಲು ತಿಂಡಿ. ಕುರುಕ್ಲೆ ಏನ್ ನೋಡಿದಲ್ಲ ಕುರುಕ್ಲೆ. ಆ ಎಲ್ಲ ಒಳ್ಳೆ ಎಣ್ಣೆ ಅಲ್ವಾ ಸರ್? ಇದು ಎಣ್ಣೆ ಜೊತೆನೇ ತಗೊಂತಾರೆ, ಅದೇ ಪ್ರಾಬ್ಲಮ್. ಇಲ್ಲ, ಬಟ್ ನಿಜವಲ್ಲ ಸಖತ್ತಾಗಿದೆ. ಸೊ ನೋಡ್ತಾ ಇದ್ರೆ ಎಲ್ಲ ಒಂದೊಂದು ತಗೊಂಡ್ ಹೋಗ್ಬೇಕು ಅನ್ಸ್ತಾ ಇದೆ. ಸದ್ಯ ನಾನ್ ಬಂದೀನಿ, ನನ್ನ ಹೆಂಡತಿ ಏನಾದ್ರು ಬಂದಿದ್ದೆ ಅರ್ಧ ಅಂಗಡಿ ಅವಳೇ ಪಡ್ಕೊಂಡಿರೋರು. ತೆಂಗುಡ್ ತಗೊಳ್ಳಿ, ಚಿಪ್ ತಗೊಳ್ಳಿ. ಏನ್ ಸರ್ ನಿಮ್ ಸ್ಪೆಷಲ್ ಏನ್ ಸರ್ ಇಲ್ಲಿ ಈ ಕುರುಕ್ಲಲ್ಲಿ?
ಹೋಳಿಗೆ ಮನೆ ಇವತ್ತು ಓಪನ್ ಆಗಿದೆ. ಸೊ ಖುಷಿ ಆಗ್ತಾ ಇದೆ. ಈ ಈ ಭಾಗದ ಜನರಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಒಳ್ಳೆ ಕ್ವಾಲಿಟಿ ಐಟಮ್ಸ್ ಬೇರೆ ಕಡೆ ನೋಡಿದೀನಿ ನಾನು. ಬ್ಯಾಂಗ್ಳೂರ್ ಸೌತ್ ಕಡೆ ಸುಮಾರು ಬ್ರಾಂಚಸ್ ಇದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಯೂಶಲಿ ಶಾಪಿಂಗ್ ಮಾಡ್ಕೊಂಡು ಇಲ್ಲಿಗೆ ಬರ್ತೀವಿ. ಸೊ ನಮ್ಮ ಭಾಗದಲ್ಲಿ ಇದು ಓಪನ್ ಆಗಿದೆ ಅಂದ್ರೆ ಅದು ಖುಷಿ ಆಗ್ತಿದೆ. ಸೊ ಗುಡ್ ಲಕ್. ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನಿಮಗೆ ಕಸ್ಟಮರ್ಸ್ ಬರೋದ್ರಲ್ಲಿ ಏನು ಪ್ರಾಬ್ಲಮ್ ಇರೋದಿಲ್ಲ. ಸೊ
ಬಂದಿದ್ದೀನಿ. ಸಿ, ನಾನೇನೋ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅನ್ನೋ ತರ ಇಲ್ಲ. ಹೋಳಿಗೆ ಮನೆ is already famous and ಇವತ್ತು ನನ್ನ ಒಂದು ಪುಣ್ಯ, ನಾನು ಇವತ್ತು ಇಲ್ಲಿ ಬಂದು ಆ, ಇದರ ಒಂದು ಓಪನಿಂಗ್ ಅಲ್ಲಿ ಪಾಲ್ಗೊಳ್ತಾ ಇದ್ದೀನಿ. I am very happy and congratulation sir. ಎಲ್ಲೋದ್ರಿ?
ಅಲ್ಲೇ ಇದ್ದಾರೆ ನೋಡಿ.
ಓಕೆ, ಅವ್ರ ವೈಫ್ ಇದ್ದಾರೆ. ಸೊ ಪೂಜಾ ಅವ್ರಿಗೆ ಮತ್ತೆ ಪ್ರಕಾಶ್ ಅವ್ರಿಗೆ ಆಲ್ the very best. ಇನ್ನು ಹೆಚ್ಚೆಚ್ಚು ಆ, ಶಾಖೆಗಳನ್ನ ಓಪನ್ ಮಾಡೋ ಹಾಗಾಗ್ಲಿ. ಆಲ್ರೆಡಿ ಈ ಕುರ್ಕು ತಿಂಡಿಗಳೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಅಂಡ್ ನಮ್ಮ ಮನೆಗಳಲ್ಲೆಲ್ಲ ದಿನನಿತ್ಯ ಏನು ಮಾಡದೇ ಇರೋದ್ರಿಂದ ನಮ್ಗಳಿಗೆ ಈಸಿ ಪಿಕ್ ಅಂತ ಹೇಳ್ಬೋದು. And at the same time taste ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಒಂದ್ಸತಿ ಹಿಂಗ್ ಅಂಗಡಿಗೆ ಹೋದೆ ಅಂತಂದ್ರೆ ಒಂದ್ ಎರಡು ಬ್ಯಾಗ್ ಫುಲ್ ಹಿಂಗ್ ತಗೊಂಡು ಆಚೆ ಬರೋದು ನಾನು. So I am always like that. ನಾನು ಸ್ವಲ್ಪ ತಿಂಡಿ ಎಲ್ಲ ಚೆನ್ನಾಗಿ ತಿನ್ನೋದ್ರಿಂದ ನಮ್ಮ ಮನೆಯಲ್ಲೂ ಒಂದ್ ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ಅಭ್ಯಾಸ ಮಾಡ್ಸಿರ್ತೀನಿ. ಆದ್ರೆ ನಮ್ಮಮ್ಮ ಸ್ವಲ್ಪ ಸಾಫ್ಟ್ ಆಗಿರೋ ಪೋರ್ಷನ್, ಅಂದ್ರೆ ಆ ಥರದ ಫುಡ್ನ ಜಾಸ್ತಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಪಿಕ್ಕಿ ಅವ್ರ ವಿಚಾರದಲ್ಲಿ. ಬಟ್ ನನಗೆ ಹಂಗೇನಿಲ್ಲ, ನಾನು ಆಲ್ಮೋಸ್ಟ್ ಎಲ್ಲಾನು ಟ್ರೈ ಮಾಡ್ತಾ ಇರ್ತೀನಿ until and unless it's very like too very sweet kind of ಇರೋ ಒಂದಷ್ಟು ಒಂದ್ ಎರಡ್ ಮೂರು ಐಟಮ್ನ ಬಿಟ್ಟು ಎಲ್ಲಾನು ಚೆನ್ನಾಗಿ ತಿಂದಿರ್ತೀನಿ ನಾನು. So all the very best, ಒಳ್ಳೇದಾಗ್ಲಿ, ಗುಡ್ ಲಕ್ ಟು you. ಇನ್ನು ಹೆಚ್ಚಿನ ಶಾಖೆಗಳು ಓಪನ್ ಆಗೋಂಗಾಗ್ಲಿ. All the very best, ma'am. Thank you, thank you. And ಸುತ್ತಮುತ್ತ ಯಾರ್ಯಾರಿದ್ದೀರೋ ಎಲ್ಲರೂ ಹೋಳಿಗೆ ಮನೆಗೆ ಬನ್ನಿ. ನಿಮ್ಮ ಮನೆ ಫಂಕ್ಷನ್ಸ್ ಆಗಿರ್ಬೋದು ಅಥವಾ ನಿಮ್ಗೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕು ಕುರುಕ್ ತಿಂಡಿ ತಿನ್ಬೇಕು ಅಂದ್ರೆ ಆಗಿರ್ಬೋದು, ಎಲ್ಲಾ ತರದ ಐಟಮ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ and you will definitely love it. Kundapura side, Udupi side, Bangaloreans ಎಲ್ಲರೂ.
ಬೆಳಗ್ಗೆ ಪ್ರಚಾರ ಮಾಡಿದ್ದಾರೆ. ನಾವು ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀವಿ, ಎಲ್ಲ ಬರ್ತಾ ಇರ್ತಾರೆ ನೋಡಿ. ನಮಗೆ ಇವರೆಲ್ಲ ನಮ್ಮ ನಮ್ಮ ಇವರು ಶಿವಯ್ಯ ಅಂತೇಳಿ, ಇವರು ನಮ್ಮ ಸ್ನೇಹಿತರು ಸತೀಶ್ ಶೆಟ್ಟಿ ಅಂತೇಳಿ. ನಾವೆಲ್ಲರೂ ಪ್ರಚಾರ ಮಾಡ್ತೀವಿ. ಬಂದಿರೋಂಥವ್ರಿಗೆಲ್ಲ ಬಂದು ತಗೊಂಡೋಗಿ ಅಂತಲೇ ಹೇಳ್ತೀವಿ. ಆ, ಜನ ಏನೋ ಇರ್ತಾರೆ, ನಮ್ಮ ಹತ್ರ ಬಂದು ಮಾತಾಡಿದಾಗ ನಿಮಗೆ ಅಡ್ರೆಸ್ ಕೊಡ್ಬೇಕೆಲ್ಲ ಕಳಿಸ್ಕೊಡ್ತೀವಿ ನಾವು. ನಮ್ಮ ಸಹಕಾರ ಯಾವಾಗ ಇದ್ದೇ ಇರ್ತದೆ. ಇದು ಇನ್ನೂ ಒಂದು ಎರಡು ಮೂರು ಅಂಗಡಿ ಬರಬೇಕಿಲ್ಲಿ. ಇದೇ ಥರ ಬೇರೆ ಬೇರೆ ಸುಮಾರು ಇವತ್ತು ಏನೋ ಸಿಟಿಗಳಲ್ಲಿ ನಡೆಯುವಂಥ ಕೆಲವು ಈಗ ನಮ್ಮ ಬಸವನಗುಡಿಯಲ್ಲಿ ಏನು ಕಾರ್ಯಕ್ರಮ ನಡೀತದೆ, ಎಲ್ಲ ಸಂದರ್ಭದಲ್ಲೂ ಸಿಹಿ ತಿಂಡಿ, ಬೇಳೆ ಇಂಥವೆಲ್ಲ ಇಲ್ಲೂ ಆಗಬೇಕು ನಮಗೆ. ಸೊ ಇಲ್ಲಿರತ್ತಂಥ ಎಲ್ಲ ನಮ್ಮ ಅಂಗಡಿ ಸ್ನೇಹಿತರು ನನ್ನ ನಮಸ್ಕಾರ.
ಬಹಳ ದೂರ ಹೋಗ್ಬೇಕಾಗಿತ್ತು. ಇದನ್ನ ನಾವು ಬಹಳ ಪ್ರಚಾರ ಮಾಡ್ತೀವಿ. ಯಾಕೆ ಅಂತಂದ್ರೆ ನಮ್ಮ ಸ್ಕೂಲಿನ ಎಲ್ಲರಿಗೆ ಪಾಂಪ್ಲೆಟ್ ಕೊಟ್ಟರೆ ನಮ್ಮ ಇವರು ಓನರ್ ಅವರು ಎಲ್ಲರಿಗೂ ನಾವು ಆ ಪಾಂಪ್ಲೆಟನ್ನು ಹಂಚಿ ನಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡ್ತೀವಿ. ನಮಗಂತೂ ಭಾಳ ಸಂತೋಷ ಆಗಿದೆ ಈ ಸಿಹಿ ತಿಂಡಿ ಮತ್ತು ಹೋಳಿಗೆ ಮತ್ತು ಕೆಲವೆಲ್ಲ ಆ, ಯಾವುದೇ ಒಂದು ಸ್ವೀಟ್ ಅಂಗಡಿಯಲ್ಲಿ ಈ ಥರ ಎಲ್ಲ ಸಿಗೋದಿಲ್ಲ. ಹೆಗಡೆ ನಗರ ಜನತೆ ಆ, ಭಾಳಷ್ಟು ಹರ್ಷದಿಂದ ತಗೊಂಡೋಗ್ತಾರೆ ಅಂತ ನನ್ನ ನಂಬಿಕೆ. ಅವ್ರಿಗೂ ಒಳ್ಳೇದಾಗಲಿ, ಓನರ್ಗೆ ಒಳ್ಳೆ ವ್ಯಾಪಾರ ಆಗಲಿ. ನಮ್ಮ ಕಡೆಯಿಂದನೂ ಫುಲ್ ಸಪೋರ್ಟ್ ಇದೆ. Thank you.
ಫ್ರೆಂಡ್ಸು ಈ ಶಿವಯ್ಯ ಅವರು, ರಾಜಗೋಪಾಲ್ ಅವರು ಎಲ್ಲ ಹೇಳವ್ರೆ. ಇಲ್ಲಿ ಮೈನ್ ಏನಪ್ಪ ಅಂದರೆ ಭಾರತ್ ಸಿಟಿ ಐತೆ, ಶೋಭಾ ಸಿಟಿ ಐತೆ, ಬೇರೆ ಅಪಾಯಿಂಟ್ಮೆಂಟ್ಗಳು ಬೇರೆ ಜನ ಐತೆ. ಇವಕ್ಕೆಲ್ಲಕ್ಕೂ ಅಲ್ಲಿ ಯಾರೂ ಮನೆಗಳಾಗ ಮಾಡೋರು ಯಾರು ಇಲ್ಲ. ಎಲ್ಲ ಅವರು ಜಾಸ್ತಿ ಹೀಗೆ ಅಡುಗೆ ಮನೆ, ಹೋಳ್ಗೆ ಮನೆ ಇಂಥವಕ್ಕೆಲ್ಲ ಹೋಗಿ ನಾವು ಬೇಜಾರು ನೋಡಿದ್ವಿ. ಮಲ್ಲೇಶ್ವರ, ಈ ಸರ್ಕಾರ ನಗರ, ಯಲಹಂಕ, ಅವನಿ ರೋಡು.